ಎಲ್ರಿಗೂ ನಮಸ್ಕಾರ. ಎಜುಕೇಷನ್ ಆನ್ ಕ್ಲೌಡ್ಗೆ ಸ್ವಾಗತ. ನಾನು ಹೇಮಪ್ರಿಯ. ಈಗ ನಾವು ಅರ್ಥಶಾಸ್ತ್ರ ಸೆಕೆಂಡ್ ಪಿ ಯು ಸಿ ಅರ್ಥಶಾಸ್ತ್ರವನ್ನು ಮುಂದುವರಿಸೋಣ. ನಾವು ನೋಡುವಂತಹ ಒಂದು ಟಾಪಿಕ್ಸ್ ಇವಾಗೇನು ನಾವು ಜಸ್ಟ್ ಇಂಪಾರ್ಟೆಂಟ್ ನೋಟ್ಸ್ ಏನಿದೆ ಅದನ್ನು ಮುಂದುವರಿಸ್ತಾ ಹೋಗೋಣ. ತ್ವರಿತ ಪರಿಷ್ಕರಣೆ. ನಾವು ನೋಡ್ತಾ ಇರುವಂತಹ ಒಂದು ವಿಭಾಗ ಮ್ಯಾಕ್ರೋ economics, ಅಧ್ಯಾಯ ಐದು, ಸರ್ಕಾರದ ಬಜೆಟ್ ಮತ್ತು ಆರ್ಥಿಕತೆ. ನಾವು ನೋಡಿರುವಂತಹ ಒಂದು ಹೆಚ್ಚುವರಿ ಬೇಡಿಕೆಯಲ್ಲಿ ಕೆಲವೊಂದು ವಿವಿಧ ವಿಭಾಗಗಳಿವೆ. ಆ ವಿವಿಧ ವಿಭಾಗಗಳಲ್ಲಿ ನಾವು ನೋಡುವಂತಹದ್ದು ಹೂಡಿಕೆ ಬೇಡಿಕೆಯಲ್ಲಿ ಹೂಡಿಕೆ ಬೇಡಿಕೆಯಲ್ಲಿ ಹೆಚ್ಚಳ, ಅಂದರೆ ನಾವು ಇನ್ವೆಸ್ಟ್ಮೆಂಟ್ ನಾವು ಏನೇನು ಮಾಡ್ತಾ ಇದ್ವೋ ಅದರಲ್ಲೂ ಸಹ ನಮಗೆ ಇನ್ಕ್ರಿಮೆಂಟ್ಸ್ ಡಿಮಾಂಡ್ಸ್ ಇರುತ್ತೆ. ಸೇವಿಸುವ ಪ್ರವೃತ್ತಿಯಲ್ಲಿ ಹೆಚ್ಚಳ, ಅಂದರೆ ನೀವೇನು ಕನ್ಸ್ಯೂಮ್ ಮಾಡ್ತಾ ಇದ್ದೀರಿ, ಸೇವನೆ ಮಾಡ್ತಾ ಅದರಲ್ಲೂ ಸಹ ಹೆಚ್ಚಳವನ್ನು ಕಾಣಬಹುದು. ರಫ್ತು ಬೇಡಿಕೆಯಲ್ಲಿ ಹೆಚ್ಚಳ, ಅಂದರೆ ನೀವು ಎಕ್ಸ್ಪೋರ್ಟ್ಸ್ ಏನಿದೆ, ರಫ್ತು ಡಿಮಾಂಡ್ಸ್, ಅದು ಸಹ ಡಿಮ್ಯಾಂಡ್ ಇನ್ಕ್ರೀಸಿಂಗ್ ಆಗಿರುತ್ತೆ. ಅಧಿಕ ಬೇಡಿಕೆಯ ಪರಿಣಾಮಗಳು. ಸೊ ಅಧಿಕ ಬೇಡಿಕೆಯ ಪ್ರ ಪರಿಣಾಮಗಳು ಏನೇನು ಇರುತ್ತೆ ಎಕ್ಸಸ್ ಆಫ್ ಡಿಮ್ಯಾಂಡ್ಗೆ? ನಿರುದ್ಯೋಗದಲ್ಲಿ ಇಳಿಕೆ. ನಿರುದ್ಯೋಗ ನಮಗೆ ಜಾಸ್ತಿ ಆಗ್ತಾ ಇದೆ ಅಂದ ಜಾಸ್ತಿ ಆಗ್ತಾ ಇದೆ ಅಂತ ನಾವು ಕಾಣ್ತಾ ಇದ್ವಿ. ಆದರೆ ಇಲ್ಲಿ ಅಧಿಕ ಬೇಡಿಕೆಯಲ್ಲಿ ನಮಗೆ ನಿರುದ್ಯೋಗದಲ್ಲಿ ಇಳಿಕೆಯನ್ನು ಕಾಣಬಹುದು. ಉತ್ಪಾದನಾ ಮಟ್ಟದಲ್ಲಿ ಹೆಚ್ಚಳ, ಉತ್ಪಾದನಾ ಮಟ್ಟ ಏನೇನಿದೆ ಅದರೂ ಸಹ ಹೆಚ್ಚಳವನ್ನು ಕಾಣ್ತೀವಿ. ಬೆಲೆ ಮಟ್ಟದಲ್ಲಿ ಹೆಚ್ಚಳ, ಬೆಲೆ ಇವಾಗ ಪರ್ಟಿಕ್ಯುಲರ್ ಪ್ರಾಡಕ್ಟ್ಗೆ ಇರುವಂತಹ ಸಿ ಸೀಮಿತವಾದಂತಹ ಒಂದು ಬೆಲೆ ಏನಿರುತ್ತೋ ಅದು ಸಹ ನಮಗೆ ಹೆಚ್ಚಳವಾಗುತ್ತೆ. ಆವರ್ತಕ ಏರಿಳಿತಗಳು ಅಂದರೆ ಆವರ್ತಕ ಅಂದರೆ ಸೈಕ್ಲಿಕಲ್ ಚೇಂಜಸ್, ಫ್ಲಕ್ಚುಯೇಷನ್ಸ್ ಏನೇ ಏನೇನಿದೆ ಅಂತ. ನಿಜ ಜೀವನದಲ್ಲಿ ಒಟ್ಟು ಬೇಡಿಕೆಯು ಹೊಂದಿಕೆಯಾಗುವುದಿಲ್ಲ. ಒಟ್ಟು ಪೂರೈಕೆ ಪರಿಣಾಮವಾಗಿ ಆರ್ಥಿಕತೆಯ ಆರ್ಥಿಕ ಏರಿಳಿತಗಳನ್ನು ಎದು ಎದುರಿಸುತ್ತದೆ. ಇವಾಗ ನಮ್ಮ ನಿಜ ಜೀವನದಲ್ಲಿ ಡಿಮ್ಯಾಂಡ್ ಯಾವಾಗಲೂ, ಬೇಡಿಕೆಗಳು ಯಾವಾಗಲೂ ಒಂದೇ ಥರ ಇರುತ್ತಾ? ಇಲ್ಲ, ಏರಿಳಿತ ಆಗ್ತಾನೆ ಇರುತ್ತೆ. ಸಮಯಕ್ಕೆ ತಕ್ ತಕ್ಕಂತೆ, ಕಾಲಕ್ಕೆ ತಕ್ಕಂತೆ ನಮಗೆ ಇರುವಂತಹ ಒಂದು ಡಿಮ್ಯಾಂಡ್ಸ್ ಮತ್ತು ಪರ್ಟಿಕ್ಯುಲರ್ ಪ್ರಾಡಕ್ಟ್ ಬೆಲೆ, ಪ್ರೈಸ್ ಏನಿದೆ ಎಲ್ಲವನ್ನೂ ಕನ್ಸಿಡ್ರೇಷನ್ ತಗೊಂಡು ನಮಗೆ ಏರಿಳಿತಗಳು ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಖಿನ್ನತೆ ಅಂದರೆ ನಮಗೆ ಡಿಪ್ರೆಷನ್ಸ್, ಖಿನ್ನತೆಯಿಂದ ಚೇತರಿಕೆ. ಸೊ ಇದೊಂದು ಸರ್ಕಲ್ ಅಂತ ಹೇಳ್ಬೋದು. ಖಿನ್ನ ಡಿಪ್ರೆಷನಿಂದ ಚೇತರಿಕೆ, ರಿಕವರಿ ಆಗ್ತೀರಾ, ಅಲ್ಲಿಂದ ಪೂರ್ಣ ಉದ್ಯೋಗ, ಫುಲ್ ಎಂಪ್ಲಾಯ್ಮೆಂಟ್, ಅಲ್ಲಿಂದ ಒಲವು ಅಂದರೆ ನಿಮ್ಮ ಪ್ರೊಪೆನ್ಸಿಟಿ, ಮತ್ತು ಅಲ್ಲಿಂದ ಹಿಂಜರಿತ ಅಂದರೆ ರಿಸೆಷನ್, ಮತ್ತು ಇದೇ ಸೈಕಲ್ ಮತ್ತೆ ಖಿನ್ನತೆ ಮತ್ತು ಪ್ರಕ್ರಿಯೆಯಂತೆ ಮುಂದುವರುತ್ತೆ. ಇದೇ ಸೈಕಲ್ ನಿಮಗೆ ರಿಪೀಟ್ ಆಗ್ತಾ ಬರುತ್ತೆ. ಪ್ರಮುಖ ನಿಯಮಗಳು, ತೆರಿಗೆಗಳು. ಇವಾಗ ನಾವು ನೋಡೋ ಇಂಪಾರ್ಟೆಂಟ್ ಟರ್ಮ್ಸ್ ಏನೇನು, ತೆರಿಗೆಗಳು, ಟ್ಯಾಕ್ಸಸ್ ಏನೇನಿದೆ. ಆದಾಯದ ಮೇಲೆ ಸರ್ಕಾರವು ವಿಧಿಸುವ ಸರ್ಚಾರ್ಜ್ ಪ್ರಕಾರ ಮತ್ತು ಸರಕುಗಳು. ಸೊ ಅದು ನಿಮ್ಮ ಆದಾಯದ ಮೇಲಿರುವಂತಹ ಒಂದು ಟ್ಯಾಕ್ಸ್ಗಳು ಹೇಗೆ ನಿಮಗೆ ಇಂಪೋಸ್ ಮಾಡ್ತಾರೆ ಅನ್ನೋದು. ನಿರುದ್ಯೋಗ, ಕೆಲಸ ಮಾಡುವ ಎಲ್ಲ ವ್ಯಕ್ತಿಗಳು ಕೆಲಸ ಮಾಡದ ಪರಿಸ್ಥಿತಿ. ಸೊ ನೀವು ಕೆಲಸ ಮಾಡಬೇಕು ಅನ್ನೋದಿರುತ್ತೆ, ನಿಮಗೆ ಕೆಪಾಸಿಟಿ ಇರುತ್ತೆ, ಬಟ್ ನಿಮ್ಗೆ ಅಲ್ಲಿ ಕೆಲಸ ಸಿಗೋದಿಲ್ಲ. ನಮಗೆ ನಿರುದ್ಯೋಗ ಅನ್ನೋದು ಕೆಲವೊಂದು ರೀತಿಗಳಲ್ಲಿ ಅಂದರೆ ಎಲ್ಲಿ ನಿಮಗೆ ಕೆಲಸ ಮಾಡಬೇಕು ಅಂತ ಇದ್ದರೂ ಸಹ ನಿಮ್ಗೆ ಕೆಲಸ ಇರಲ್ಲ.
ಖಿನ್ನತೆ, ಡಿಪ್ರೆಷನ್. ಉದ್ಯೋಗ ಆದಾಯ ಮತ್ತು ಉತ್ಪಾದನೆಯ ತೀವ್ರವಾಗಿ ಕುಸಿಯಲು ಪ್ರಾರಂಭಿಸುತ್ತದೆ. ಆರ್ಥಿಕ ಏಳ್ ಏರಿಳಿತ ಅಂದರೆ ನಿಮ್ಗೆ ಇಲ್ಲಿ ಉದ್ಯೋಗದಲ್ಲಾಗಿರಬಹುದು, ನಿಮ್ಮ ಎಂಪ್ಲಾಯ್ಮೆಂಟ್ ಆದಾಯ ಇನ್ಕಮ್ಸ್ ಆಗಿರ್ಬೋದು ಮತ್ತು ಉತ್ಪಾದನೆಯಲ್ಲಾಗಿರ್ಬೋದು, ನೀವು ಕಾಣುವಂತಹ ಒಂದು ಎಕನಾಮಿಕಲ್ ಚೇಂಜಸ್ ಏರಿಳಿತಗಳು ಸಾಮಾನ್ಯವಾಗಿ ಕಾಣಬಹುದು. ಹೆಚ್ಚುವರಿ ಮತ್ತು ಕೊರತೆಯ ಬೇಡಿಕೆಯನ್ನು ಸರಿಪಡಿಸಲು ನಾಲ್ಕು ಪ್ರಮುಖ ಮಾರ್ಗಗಳಿವೆ. ಸೊ ಇಲ್ಲಿ ನಾವು ನೋಡಬೇಕಾಗಿರುವಂತಹ ಒಂದು ಪ್ರಮುಖ ಎಕ್ಸೆಸಸ್ ಮತ್ತು ಡಿಫಿಸಿಟ್ಸ್ ನಮಗೆ ಇಲ್ಲಿ ನಾಲ್ಕು ಪ್ರಮುಖ ಮಾರ್ಗಗಳಿವೆ. ಅದು ಹಣಕಾಸಿನ ನೀತಿ ಆಗಿರ್ಬೋದು, ವಿತ್ತೀಯ ನೀತಿ ಆಗಿರ್ಬೋದು, ವಿದೇಶಿ ವ್ಯಾಪಾರ ನೀತಿ, ಇತರ ಕ್ರಮಗಳು, ಫಿಸ್ಕಲ್ ಪಾಲಿಸಿ, ಮಾನಿಟರಿ ಪಾಲಿಸಿ ಮತ್ತು ಫಾರಿನ್ ಟ್ರೇಡ್ ಪಾಲಿಸಿ ಅಂತಲೂ ಹೇಳ್ಬೋದು. ಇಲ್ಲಿ ನಾವು ನೆಕ್ಸ್ಟ್ ನೋಡುವಂತಹದ್ದು ಆರ್ಥಿಕ ನೀತಿ. ಸಾರ್ವಜನಿಕ ವೆಚ್ಚ, ತೆರಿಗೆ ಮತ್ತು ಸಾರ್ವಜನಿಕರಿಗೆ ಸಂಬಂಧಿಸಿದ ಸರ್ಕಾರದ ಕ್ರಮಗಳು, ಸಾಲವನ್ನು ಹಣಕಾಸಿನ ಕ್ರಮಗಳು ಮತ್ತು ಇವುಗಳಿಗೆ ಸಂಬಂಧಿಸಿದ ನೀತಿ ಎಂದು ಉಲ್ಲೇಖಿಸಲಾಗುತ್ತದೆ. ಕ್ರಮಗಳನ್ನು ಹಣಕಾಸಿನ ನೀತಿ ಎಂದು ಕರೆಯಲಾಗುತ್ತದೆ. ಸೊ ಇಲ್ಲಿ ನಾವು ನೋಡೋದಾದ್ರೆ ನಮ್ಮ ಆರ್ಥಿಕ ನೀತಿ, ಫಿಸ್ಕಲ್ ಪಾಲಿಸಿ ಹೇಗೆ ಹೇಗಿದೆ ಅಂದರೆ ನೀವು ಕಟ್ಟುವಂತಹ ಒಂದು ಟ್ಯಾಕ್ಸಸ್ ಆಗಿರ್ಬೋದು, ಟ್ಯಾಕ್ಸಸ್ ಟ್ಯಾಕ್ಸಸ್ನಲ್ಲಿ ನಿಮ್ಮ ತೆರಿಗೆಗಳಲ್ಲಿ ಡೈರೆಕ್ಟ್ ಟ್ಯಾಕ್ಸ್, ಇಂಡೈರೆಕ್ಟ್ ಟ್ಯಾಕ್ಸ್ ಅಂತ ಕೆಲವೊಂದು ರೀತಿಗಳಿರುತ್ತೆ. ಇಲ್ಲಿ ನಿಮ್ಮ ಪಬ್ಲಿಕ್ ಎಕ್ಸ್ಪೆಂಡಿಚರ್ಸ್, ಟ್ಯಾಕ್ಸೇಷನ್ಸ್ ಎಲ್ಲ ರೀತಿಯಲ್ಲೂ ಸಹ ನೀವು ಕಾಣಬಹುದಾದ ಮೇಜರ್ ಮೆಷರ್ಸ್ ಅಂತ ಏನು ಹೇಳ್ಬೋದು, ಅದನ್ನು ಸಹ ನಾವು ಆರ್ಥಿಕ ನೀತಿ ಅಂತ ಕರಿತೀವಿ. ಹಣಕಾಸು ನೀತಿ ನೀತಿಯ ಉಪಕರಣಗಳು, ಹಣಕಾಸಿನ ನೀತಿಯ ಉಪಕರಣಗಳು ಹೇಗೆ ಹೇಗಿದೆ ಅಂದರೆ ಫಿಸ್ಕಲ್ ಪಾಲಿಸಿಯ ಇನ್ಸ್ಟ್ರೂಮೆಂಟ್ಸ್ ಏನೇನು ಅಂತ ನೋಡೋಣ. ಸಾರ್ವಜನಿಕ ಖರ್ಚು, ತೆರಿಗೆ, ಸಾಲ ಮತ್ತು ಕೊರತೆಯ ಹಣಕಾಸು. ಇಲ್ಲಿ ನಾವು ನೋಡುವಂತಹದ್ದು ಪಬ್ಲಿಕ್ ಎಕ್ಸ್ಪೆನ್ಸಸ್, ಟ್ಯಾಕ್ಸ್ ಮತ್ತು ಲೋನ್ಸ್ ಏನೇನು ಅವ್ರು ಮಾಡಿದ್ದಾರೆ, ಟ್ಯಾಕ್ಸೇಷನ್ಸ್ ಮತ್ತು ಹಣಕಾಸಿನಲ್ಲಿ ಡೆಫಿಸಿಟ್ ಫಿನಾನ್ಸಿಂಗ್ನ ನೋಡ್ತೀವಿ. ವಿತ್ತೀಯ ನೀತಿ ಅಂದರೆ ಮಾನಿಟರಿ ಪಾಲಿಸಿ, ಹಣ ಪೂರೈಕೆ, ಕ್ರೆಡಿಟ್ ಅನ್ನು ನಿಯಂತ್ರಿಸುವ ನೀತಿ, ಲಭ್ಯತೆ ಮತ್ತು ಅದರ ವೆಚ್ಚವನ್ನು ವಿತ್ತೀಯ ನೀತಿ ಅಂತ ಕರಿತೀವಿ. ಅಂದರೆ ಇಲ್ಲಿ ಹಣವನ್ನು ಪೂರೈಸಲು ನಾವು ಏನೇನು ಸಾಹಸ ಮಾಡ್ತೀವಿ, ಇಲ್ಲಿ ಕ್ರೆಡಿಟ್ ಅಂತ ನಾವು ಸಾಲ ಅಂತ ಏನು ತೊಗೊಂಡಿರ್ತೀವಿ ಸಹ ಆ ನೀತಿ ಲಭ್ಯತೆಯನ್ನು ನಾವು ವೆಚ್ಚವನ್ನು ಮೂಲಕ ವಿತ್ತೀಯ ನೀತಿ ಅಂತ ಹೇಳ್ತಾ ಹೋಗ್ತೀವಿ. ದೇಶದ ಸೆಂಟ್ರಲ್ ಬ್ಯಾಂಕ್ ಈ ನೀತಿಯನ್ನು ರೂಪಿಸುತ್ತದೆ ಮತ್ತು ಅದರ ಕಾರ್ಯ ಕಾರ್ಯಗತಗೊಳಿ ಕಾರ್ಯದ ಕಾರ್ಯಗತಗೊಳಿಸುವಿಕೆಯನ್ನು ಖಚಿತಪಡಿಸುತ್ತದೆ. ಇಲ್ಲಿ ನೀತಿ ಹೇಗೆ ಹೇಗಪ್ಪ ನಾವು ರೂಪಿಸ್ತಾ ಹೋಗ್ತಾ ಇದ್ದೀವಿ ಮತ್ತು ಅದರ ಕಾರ್ಯಗಳು ಹೇಗೆ ನಡೆಸ್ಕೊಳ್ತಾ ಹೋಗ್ತಾ ಇದೆ ಮತ್ತು ಅದರಲ್ಲಿ ನಾವಿಲ್ಲಿ ಖಚಿತ I mean confirmation ಮಾಡ್ತೀವಿ. ವಿತ್ತೀಯ ನೀತಿಯ ಕ್ರಮಗಳು ಅಂದರೆ ಮಾನಿಟರಿ ಪಾಲಿಸಿಯ ಇನ್ಸ್ಟ್ರೂಮೆಂಟ್ಸ್ ಏನೇನು ಅಂತ ನೋಡೋಣ. ಪರಿಣಾ ಪರಿಮಾಣಾತ್ಮಕ ಅಂದರೆ ಕ್ವಾಂಟಿಟೇಟಿವ್ ಲೆವೆಲ್ ಏನಿದೆ, ಬ್ಯಾಂಕ್ ದರ ಮತ್ತು ಮಾರುಕಟ್ಟೆ ಕಾರ್ಯಾಚರಣೆಗಳು, ಕನಿಷ್ಠ ಮೀಸಲು ಅನುಪಾತ ಮತ್ತು ಲಿಕ್ವಿಡಿಟಿ ಅನುಪಾತ. ಅಂದರೆ ಇಲ್ಲಿ bank rate, open market operations ಮತ್ತು minimum reserve ratio, liquidity ratio. ಗುಣಾತ್ಮಕ ಅಂದರೆ ಕ್ವಾಲಿಟೇಟಿವ್, ಸಾಲಗಳ ಮಾರ್ಜಿನಲ್ ಅವಶ್ಯಕತೆ, ಸಾಲದ ಪಡಿತರ ನೇರ ಕ್ರಮ ಮತ್ತು ನೈತಿಕ ಒತ್ತಡ, ರಿಕ್ವೈರ್ ಲೋನ್ಸ್ ರಿಕ್ವೈರ್ಮೆಂಟ್, ಸಾಲಗಳಿಗೆ ಸಂಬಂಧಪಟ್ಟಂತಹ ಒಂದು ಕ್ರೆಡಿಟ್ ರೇಷನಿಂಗ್ ಆಗಿರ್ಬೋದು ಮತ್ತು ಮಾರಲ್ ಪ್ರೆಷರ್, ನೈತಿಕ ಒತ್ತಡ, ಮಾರಲ್ ಪ್ರೆಷರ್, ನೇರ ಕ್ರಮ ಡೈರೆಕ್ಟಾಗಿ ತಗೊಳ್ಳುವಂತಹ ಒಂದು ಆ್ಯಕ್ಷನ್ಸ್ ಆಗಿರಬಹುದು.
ಜ್ಞಾಪಕಶಾಸ್ತ್ರ, ನಿಮೋನಿಕ್ಸ್. ಪರಿಮಾಣಾತ್ಮಕ ಮ ವಿತ್ತೀಯ ನೀತಿಯ ಕ್ರಮಗಳು ಏನೇನು ಅಂತ ನೋಡೋಣ. ಶ್ರೀ ಬಿ ಆರ್ ಅವರು L R O M O mall ಅನ್ನು ಖರೀದಿಸಿದರು. ಇಲ್ಲಿ ಬಿ ಆರ್ ಅವರು ಒ ಎಂ ಒ ಮಾಲ್ ಖರೀದಿಸಿದರು. ಬಿ ಆರ್ ಅಂದರೆ ನಮಗೆ ಬ್ಯಾಂಕ್ ರೇಟ್ ಅಂದರೆ ಬ್ಯಾಂಕಿನ ದರ. ಒ ಎಂ ಒ ಅಂದರೆ ಮುಕ್ತ ಮಾರುಕಟ್ಟೆಯ ಕಾರ್ಯಾಚರಣೆಗಳು, ಓಪನ್ ಮಾರ್ಕೆಟ್ ಆಪರೇಷನ್ಸ್. ಎಂ ಅಂದರೆ ಕನಿಷ್ಠ ಮೀಸಲು ಅನುಪಾತ, minimum reserve ratio. L R liquidity ಅನುಪಾತ, ಲಿಕ್ವಿಡಿಟಿ ರೇಷಿಯೋ. ಗುಣಾತ್ಮಕ ವಿತ್ತೀಯ ನೀತಿ ಕ್ರಮಗಳು, ಕ್ವಾಲಿಟೇಟಿವ್ ನೋಡೋಣ. ಮಾಧವ್ ನೇರವಾಗಿ ತನ್ನ ತಾಯಿಯ ಬಳಿಗೆ ಓಡಿದನು. ಮಾಧವನ ಪರ್ಸನ್ he just directly ಅಂದರೆ ಅವರಮ್ಮ ತಾಯಿ ಹತ್ರ ನೇರವಾಗಿ ಓಡಿದರು. ಎಂ ಇಲ್ಲಿ ಸಾಲಗಳ ಮಾರ್ಜಿನಲ್ ಅವಶ್ಯಕತೆ ಅಂದರೆ requirement of a loans, marginal loans. R ಅಂದರೆ ಸಾಲದ ಪಡಿತರೀಕರಣ ಅಂದರೆ requirement rationing of the credit ಅಂತ ಹೇಳ್ತೀವಿ. ಡಿ ಅಂದರೆ ನೇರ ಕ್ರಿಯೆ, ಡೈರೆಕ್ಟ್ ಆಕ್ಷನ್. ಎಂ ಅಂದರೆ ನೈತಿಕ ಒತ್ತಡ, ಮಾರಲ್ ಪ್ರೆಷರ್. ಪ್ರಮುಖ ನಿಯಮಗಳು. ಸಾರ್ವಜನಿಕ ವೆಚ್ಚ ಅಂದರೆ ಪಬ್ಲಿಕ್ ಎಕ್ಸ್ಪೆಂಡಿಚರ್ಸ್ ಏನೇನಿದೆ, ಸರ್ಕಾರವು ಮಾಡುವ ವೆಚ್ಚ ವಿವಿಧ ಮೂಲಸೌಕರ್ಯ ಯೋಜನೆಗಳಿಗೆ ಅಭಿವೃದ್ಧಿ. ಇಲ್ಲಿ ಸರ್ಕಾರದಲ್ಲಿ ನಾವು ನೋಡುವಂತಹ ಒಂದು ಅಭಿವೃದ್ಧಿಗಳು, ಕಾರ್ಯಾಚರಣೆಗಳು, ವೆಚ್ಚಗಳು ಎಲ್ಲವನ್ನೂ ಸಹ ನೋಡಿದರೆ ಅದು ಯೋಜನೆಗಳ ಅಭಿವೃದ್ಧಿಗಾಗಿ ಮಾಡಿರ್ತಾರೆ. ಸಾರ್ವಜನಿಕ ಸಾಲ, ಸರ್ಕಾರವು ಸಾರ್ವಜನಿಕರಿಂದ ಅಥವಾ ವಿದೇಶಿ ಹಣಕಾಸು ಸಂಸ್ಥೆಗಳಿಂದ ಪಡೆದ ಸಾಲ. ಸೊ ಇಲ್ಲಿ ಪಬ್ಲಿಕ್ ಡೆಟ್ ಅಂದರೆ ಏನು? ಸಾರ್ವಜನಿಕರಿಂದ ಅಥವಾ ವಿದೇಶಿಯ ಹಣಕಾಸಿನಿಂದ ನಾವು ಪಡೆದಿರುವಂತಹ ಸಾಲ ಸಾರ್ವಜನಿಕ ಸಾಲ. ಕೊರತೆ ಹಣಕಾಸು, ಡೆಫಿಸಿಟ್ ಫಿನಾನ್ಸಿಂಗ್, ಖರ್ಚು ಇರುವ ಬಜೆಟ್ ಪರಿಸ್ಥಿತಿ ಆದಾಯಕ್ಕಿಂತ ಹೆಚ್ಚು. ಅಂದರೆ ಇಲ್ಲಿ ನಮಗೆ ಖರ್ಚು, ಕೊರತೆಯ ಹಣಕಾಸು ಅಂದರೆ ಸಿಚುಯೇಷನ್ ನಮಗೆ ಎಕ್ಸ್ಪೆನ್ಸಸ್ ರೆವೆನ್ಯೂಕ್ಕಿಂತ ಜಾಸ್ತಿ ಇರುತ್ತೆ, ವೆಚ್ಚ ನಮಗೆ ಆದಾಯಕ್ಕಿಂತ ಜಾಸ್ತಿ ಇರುತ್ತೆ. ಉದಾಹರಣೆ, ನೀಡುವ ಚಿತ್ರದಲ್ಲಿ ಕೆಟಿ ಅಂತರವು ಏನನ್ನು ಪ್ರತಿನಿಧಿ ಪ್ರತಿನಿಧಿಸುತ್ತದೆ? ಯಾವುದನ್ನಾದರೂ ತಿಳಿಸಿ. ಪರಿಸ್ಥಿತಿಯನ್ನು ಸರಿಪಡಿಸಲು ಎರಡು ಹಣಕಾಸಿನ ಕ್ರಮಗಳು. ಸೊ ನೀವು ಇಲ್ಲಿ ನೋಡಿರುವಂತಹ ನೋಡ್ತಾ ಇರುವಂತಹ ಒಂದು ಪಿಕ್ಚರ್ಸ್ ಅಥವಾ ಡಯಾಗ್ರಾಮ್ ಏನಿದೆ, ಇಲ್ಲಿ ನಮ್ಗೆ ಇಲ್ಲಿ ಕೆ ಟಿ ಅನ್ನೋದು ಕಾಣಿಸ್ತಾ ಇದೆ ಅಲ್ವಾ? ಕೊಟ್ಟಿರುವಂತಹ ಚಿತ್ರದಲ್ಲಿ ಕೆ ಟಿಯ ಅಂತರವು ಡಿಸ್ಟೆನ್ಸ್, ಕೆ ಇಂದ ಟಿಗಿರುವಂತಹ ಒಂದು ಡಿಸ್ಟೆನ್ಸ್ನ ನಾವು ರೆಪ್ರೆಸೆಂಟ್ ಮಾಡಬೇಕು. ನಾವಿಲ್ಲಿ ನಮ್ಮ ಅದ್ರ ಜೊತೆಗೆ ನಾವಿಲ್ಲಿ ಫಿಸಿಕಲ್ ಮೆಷರ್ಸ್ ಇದನ್ನು ಕರೆಕ್ಟ್ ಮಾಡೋದಕ್ಕೆ, ಇದನ್ನು ಸರಿಪಡಿಸೋದಕ್ಕೆ ಬೇಕಾಗಿರುವಂತಹ ಒಂದು ಎರಡು ಹಣಕಾಸಿನ ಕ್ರಮಗಳನ್ನ ತಿಳಿಸಿ ಅಂತ ಹೇಳಿದ್ದಾರೆ. ಪರಿಹಾರ, ಕೆ ಟಿ ಅಂತರವು ಕೊರತೆ ಬೇಡಿಕೆಯನ್ನು ಪ್ರತಿನಿಧಿಸುತ್ತದೆ. ಅಂದರೆ ಇಲ್ಲಿ ಡೆಫಿಸಿಟ್ ಡಿಮಾಂಡ್ನ ಪ್ರತಿನಿಧಿಸ್ತಾ ಇದೆ. ಹಣದುಬ್ಬರವಿಳಿತದ ಅಂತರವು ಒಟ್ಟಾರೆ ಬೇಡಿಕೆ ಕಡಿಮೆಯಾದಾಗ ಪರಿಸ್ಥಿತಿ ಪೂರ್ಣ ಉದ್ಯೋಗ ಮಟ್ಟಕ್ಕೆ ಅನುಗುಣವಾಗಿ ಒಟ್ಟು ಪೂರೈಕೆಗಿಂತ, ಅಂದರೆ ಇಲ್ಲಿ ಡಿಫ್ಲೇಷನರಿ ಗ್ಯಾಪ್ ಏನಿದೆ, ಇಲ್ಲಿ ನಮಗೆ ಬೇಕಾಗಿರುವಂತಹ ಒಂದು ಡಿಮ್ಯಾಂಡ್ ಲೆವೆಲ್ ಸಪ್ಲೈಗಿಂತ ಕಮ್ಮಿ ಇದೆ. ಬೇಡಿಕೆ ಕಡಿಮೆಯಾದಾಗ ಪರಿಸ್ಥಿತಿ ಪೂರ್ಣ ಉದ್ಯೋಗ ಮಟ್ಟಕ್ಕೆ, ಅಂದರೆ ಬೇಡಿಕೆ ನಮಗೆ ಕಮ್ಮಿ ಆದಾಗ ಅದು ಫುಲ್ ಎಂಪ್ಲಾಯ್ಮೆಂಟ್ ಪೂರ್ಣ ಉದ್ಯೋಗ ಮಟ್ಟಕ್ಕೆ ಅನುಗುಣವಾಗಿ ಪೂರೈಕೆಯಾಗುತ್ತದೆ.
ಅದನ್ನು ನಿಯಂತ್ರಿಸಲು ಎರಡು ಹಣಕಾಸಿನ ಕ್ರಮಗಳು. ಸೊ ಇದನ್ನು ನಾವು ಕಂಟ್ರೋಲ್ ಮಾಡಬೇಕಾದ್ರೆ ಎರಡು ಫಿಸ್ಕಲ್ ಮೆಷರ್ಸ್ ಬೇಕು. ಒಂದು ತೆರಿಗೆಗಳಲ್ಲಿ ಇಳಿಕೆ, ಅಂದರೆ ರಿಡಕ್ಷನ್ ಇನ್ the tax ಅಂತ ಹೇಳ್ತೀವಿ. ಹಣದುಬ್ಬರವಿಳಿತದ ಅಂತರವು ನಿ ನಿಗ್ರಹಿಸಲು ಸರ್ಕಾರವು ತೆರಿಗೆಗಳನ್ನು ಕಡಿಮೆ ಮಾಡಬಹುದು. ಅಂದರೆ ಇವಾಗ ನಾವು ಏನೇ ಒಂದು ಪ್ರಾಬ್ಲಮ್ ಬಂದರೂ ಸಹ ನಮ್ಗೆ ಇದನ್ನು ಹೇಗೆ ಕರ್ಬ್ ಮಾಡ್ಬೋದು ಅಂದರೆ reduction in the taxes, taxes ಕಡಿಮೆ ಮಾಡ್ತಾ ಬರಬೇಕು. ಇದು ಒಟ್ಟಾರೆ ಪೂರೈಕೆಗೆ ಸಮಾನವಾಗಿ ತರಲು ಆರ್ಥಿಕತೆಯಲ್ಲಿ ಒಟ್ಟಾರೆ ಬೇಡಿಕೆ ಹೆಚ್ಚಿಸಬಹುದು. ನಾವು ಓವರಾಲ್ ನಾವು ಏನೇ ತಗೊಂಡ್ರೂ ಸಹ ಒಟ್ಟಾರೆಯಾಗಿ ನಮ್ಮ ಕ್ರಮಗಳು ಎಲ್ಲವೂ ಸಮಾನವಾಗಿರಬೇಕು ಅಂದರೆ ಸಹ ಆರ್ಥಿಕತೆಯಲ್ಲಿ ಒಟ್ಟು ಬೇಡಿಕೆಯನ್ನು ನಾವು ಹೆಚ್ಚಿಸ್ತಾ ಹೋಗಬೇಕು. ಸೆಕೆಂಡ್ ಒನ್, ಸರ್ಕಾರದ ವೆಚ್ಚದಲ್ಲಿ ಹೆಚ್ಚಳ. ಅಂದರೆ ಇಲ್ಲಿ ಗೌರ್ಮೆಂಟ್ ಎಕ್ಸ್ಪೆನ್ಸಸ್ ಜಾಸ್ತಿ ಆದಾಗ ಸರ್ಕಾರ ತನ್ನ ವೆಚ್ಚವನ್ನು ಹೆಚ್ಚಿಸಬಹುದು. ಇದು ಜನರ ಕೈಯಲ್ಲಿ ಕೊಳ್ಳುವ ಶಕ್ತಿಯನ್ನು ಹೆಚ್ಚಿಸಬಹುದು. ಅಂದರೆ ಸರ್ಕಾರ ಸರ್ಕಾರ ವೆಚ್ಚ ಹೇಗಪ್ಪ ಜಾಸ್ತಿ ಆಗ್ತಾ ಇದೆ, ಅದು ಆ ಏನೇ ಒಂದು ಉದಾರ ಅಂದರೆ ಸಾರ್ವಜನಿಕರಿಗೆ ಯೋಜನೆಗಳಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಮಾಡಿದಾಗ ಮಾತ್ರ ಸರ್ಕಾರದ ವೆಚ್ಚಗಳು ಅಧಿಕ ಅಂದರೆ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಇಲ್ಲಿ ಇದು ಆರ್ಥಿಕ ಆರ್ಥಿಕತೆಯಲ್ಲಿ ಒಟ್ಟಾರೆ ಬೇಡಿಕೆಯನ್ನು ಹೆಚ್ಚಿಸಬಹುದು ಮತ್ತು ಅದನ್ನು ಒಟ್ಟು ಮೊತ್ತದ ಸರಬರಾಜಿಗೆ ಸಮಾನವಾಗಿ ತರಬಹುದು. ಸೊ ಇಲ್ಲಿ ನಾವು ನೋಡ್ತಾ ಇರಬೇಕಾದ್ರೆ ಇಲ್ಲಿ ನಮ್ಮ ಬೇಡಿಕೆ ಹೆಚ್ಚಾಗ್ತಾ, ಓವರಾಲ್ ಬೇಡಿಕೆ, ಓವರಾಲ್ ಡಿಮ್ಯಾಂಡ್ ನಮ್ಗೆ ಏನಿದೆ ಅದು ಹೆಚ್ಚಾಗ್ತಾ ಹೋಗ್ತಾ ಇದೆ. ಇದು ಏನಕ್ಕೆ ಹೆಚ್ಚಾಗ್ತಾ ಹೋಗ್ತಾ ಇದೆ ಅಂದರೆ ಸರಬರಾಜಿನ ಸಮಾನ ಅಂದರೆ ಅಗ್ರಿಗೇಟ್ ಸಪ್ಲೈಗೆ ಈಕ್ವಲ್ ಆಗಿ ಡಿಮ್ಯಾಂಡ್ ಸಪ್ಲೈ ಎರಡೂ ಸಹ ನಮಗೆ ಈಕ್ವಲ್ ಆಗಿ ಬರಬೇಕು ಅನ್ನೋದಕ್ಕೋಸ್ಕರ ನಮ್ಗೆ ಇಲ್ಲಿ ಸರ್ಕಾರ ವೆಚ್ಚದಲ್ಲಿ ಹೆಚ್ಚಳವನ್ನು ಕಾಣ್ತಾ ಇದ್ದೀವಿ. ಇಲ್ಲಿಗೆ ಮುಕ್ತಾಯಗೊಳಿಸೋಣ. ಧನ್ಯವಾದ.